ಎಸ್, ಇನ್ನು ಬಾಂಗ್ಲಾ ಪಡೆಯನ್ನ ಮಕಾಡೆ ಮಲಗಿಸಿದ್ದಾರೆ ಲಂಕನ್ನರು. ಹೌದು, ಕೊಲಂಬಿಯಾದ ಆರ್ ಪ್ರೇಮದಾಸ್ ಸ್ಟೇಡಿಯಂನಲ್ಲಿ ನಡೆದಂತಹ ಪಂದ್ಯದಲ್ಲಿ ಬಾಂಗ್ಲಾ ವಿರುದ್ಧದ ಎರಡನೇ ಟೆಸ್ಟ್ ಅನ್ನ ಶ್ರೀಲಂಕಾ ಭರ್ಜರಿಯಾಗಿ ಜಯವನ್ನ ಸಾಧಿಸಿದೆ. ವಿಶ್ವ ಟೆಸ್ಟ್ ಸರಣಿಯ ನಾಲ್ಕನೇ ಆವೃತ್ತಿಯಲ್ಲಿ ಇವರಿಗೆ ಶುಭ ಆರಂಭ ಕೂಡ ಶುರುವಾಗಿರುವಂತದ್ದು. ಬಾಂಗ್ಲಾ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಭರ್ಜರಿ ಜಯವನ್ನ ಗಳಿಸಿದೆ ಶ್ರೀಲಂಕಾ. ಮೊದಲ ಇನ್ನಿಂಗ್ಸ್ ನಲ್ಲಿ ಬಾಂಗ್ಲಾ ಎರಡು ನೂರ ನಲವತ್ತೊಂದು ರನ್ ಗಳಿಸಿ ಆಲ್ಔಟ್ ಆಗಿತ್ತು. ಇದಕ್ಕುತ್ತರವಾಗಿ ಪ್ರಥಮ ಇನ್ನಿಂಗ್ಸ್ ಆಡಿರಂತಹ ಶ್ರೀಲಂಕಾ ಪರ ಆರಂಭಿಕ ದಾಂಡಿಗ ಪ್ಯಾತುಮ್ ನಿಸ್ಸಂಗ ಒಂದೂರ ಐವತ್ತೆಂಟುಗಳ ಭರ್ಜರಿ ಇನ್ನಿಂಗ್ಸ್ ಅನ್ನ ಆಡಿದ್ರು. ಆ ಬಳಿಕ ದಿನೇಶ್ ಚಂಡಿಮಾಲ್ ತೊಂಬತ್ಮೂರು ರನ್ ಗಳಿಸಿದ್ರೆ ಕುಶಾಲ್ ಮೆಂಡಿಸ್ ಎಂಬತ್ನಾಲ್ಕು ರನ್ಗಳನ್ನ ಬಾರಿಸಿದ್ರು. ಈ ಮೂಲಕ ಶ್ರೀಲಂಕಾ ತಂಡವು ಮೊದಲ ಇನ್ನಿಂಗ್ಸ್ ನಲ್ಲಿ ನಾಲ್ಕುನೂರ ಐವತ್ತೆಂಟು ರನ್ ಅನ್ನ ಕಲೆ ಹಾಕಿತ್ತು. ಮೂರ್ನೂರು ರನ್ಗಳ ಹಿನ್ನಡೆಯೊಂದಿಗೆ ದ್ವಿತೀಯ ಇನ್ನಿಂಗ್ಸ್ ಆರಂಭಿಸಿದ ಬಾಂಗ್ಲಾದೇಶ್ ತಂಡವು ಪ್ರಭಾತ್ ಜಯಸೂರ್ಯರ ಸ್ಪಿನ್ ದಾಳಿಗೆ ಪೆವಿಲಿಯನ್ ಪರೇಡ್ ಅನ್ನು ನಡೆಸಿದ್ದಾರೆ. ಒಬ್ಬರ ಹಿಂದೆ ಒಬ್ಬರಂತೆ ವಿಕೆಟ್ ಒಪ್ಪಿಸಿದ ಬ್ಯಾಂಗ್ ಬಾಂಗ್ಲಾ ಬ್ಯಾಟರ್ಗಳು ಅಂತಿಮವಾಗಿ ಒಂದೂರ ಮೂವತ್ಮೂರು ರನ್ಗೆ ಆಲ್ ಔಟ್ ಆಗಿದ್ರು. ಈ ಮೂಲಕ ಶ್ರೀಲಂಕಾ ತಂಡವು ಇನ್ನಿಂಗ್ಸ್ ಅನ್ನ ಎಪ್ಪತ್ತೆಂಟು ರನ್ಗಳ ಭರ್ಜರಿ ಜಯವನ್ನು ಸಾಧಿಸಿದೆ. ಶ್ರೀಲಂಕಾ ಪರ ಪ್ರಭಾತ್ ಸೂರ್ಯ ಜಯಸೂರ್ಯ ಹದಿನೆಂಟು ಓವರ್ಗಳಲ್ಲಿ ಐವತ್ತೆಂಟು ರನ್ಗಳನ್ನು ನೀಡಿ ಐದು ವಿಕೆಟ್ಗಳನ್ನು ಕಬಳಿಸಿ ಮಿಂಚಿದ್ದಾರೆ. ಹಾಗಾಗಿ ಎರಡನೇ ಟೆಸ್ಟ್ನಲ್ಲಿ ಶ್ರೀಲಂಕಾ ತಂಡ ಭರ್ಜರಿ ಜಯವನ್ನ ಸಾಧಿಸಿದೆ ಅಂತ ಹೇಳಬಹುದು.